Annamalai ಅವರು ಇವತ್ತು ಬೆಂಗಳೂರಿಗೆ ಬಂದು ತೇಜಸ್ವಿ ಸೂರ್ಯ ಪರವಾಗಿ ಪ್ರಚಾರವನ್ನ ಮಾಡ್ತಾ ಇದ್ದಾರೆ. ಸರ್, ನಿಮ್ಮ ರಾಜ್ಯದಲ್ಲಿ ಚುನಾವಣೆಯನ್ನ ಮುಕ್ತಾಯ ಮಾಡಿ ಈಗ ಕರ್ನಾಟಕಕ್ಕೆ ಬಂದಿದ್ದೀರಿ. ಬೆಂಗಳೂರು ದಕ್ಷಿಣದ ಡಿ ಸಿ ಪಿ ಆಗಿದ್ದೀರಿ ನೀವು. ಇವತ್ತು ಇಲ್ಲೇ ಬಂದು ಪ್ರಚಾರ ಮಾಡ್ತಾ ಇರೋದು ಹೇಗೆ ಅನಿಸ್ತಾ ಇದೆ?
ಕರ್ನಾಟಕ ಏನು ಹೊಸದಿಲ್ಲ ಸರ್, ಇಲ್ಲಿ ಬರ್ತಾ ಇರ್ತೀನಿ. ಅಸೆಂಬ್ಲಿ ಎಲೆಕ್ಷನ್ ಬಂದಿದ್ದೀನಿ, ಲೋಕಲ್ ಬಾಡಿ ಎಲೆಕ್ಷನ್ಸ್, ಇವಾಗ ಲೋಕಸಭಾ. ನಾವೆಲ್ಲರೂ ಕೂಡ ಗೊತ್ತಿರ್ತದೆ, ಕರ್ನಾಟಕದಲ್ಲಿ ಯಾವಾಗಲೂ ಲೋಕಸಭಾ ಎಲೆಕ್ಷನ್ ಬರುವಾಗ ಜನ ಎಲ್ಲ ಒಟ್ಟಿಗೆ ಒಟ್ಟು ನಿಂತು ಮೋದಿ ಅವ್ರಿಗೆ ಸಪೋರ್ಟ್ ಮಾಡ್ತಾರೆ. ಎರಡು ಸಾವಿರ ಹದಿನಾಲ್ಕು ಇರ್ಬೋದು, ಹತ್ತೊಂಬತ್ತನೇ ತಾರೀಕು ಇರ್ ಹತ್ತೊಂಬತ್ತು ಇರ್ಬೋದು, ಇಪ್ಪತ್ನಾಲ್ಕು ಕೂಡ ಅದೇ ಟ್ರೆಂಡ್ ಇದೆ. ಇಪ್ಪತ್ತೆಂಟರಲ್ಲಿ ಕೂಡ ಜನ ಸಹಕಾರ ಮೋದಿಜಿ ಅವ್ರಿಗಿದೆ.
ಕಾಂಗ್ರೆಸ್ ಮಾಡ್ತಿರುವಂತಹ ಆರೋಪದ ಬಗ್ಗೆ, ಟ್ಯಾಕ್ಸ್ ಆರೋಪದ ಬಗ್ಗೆ ನಿಮ್ಮ ಉತ್ತರ ಏನು? ಚೊಂಬಿನ ಒಂದು ಆಡ್ಗಳನ್ನ ಕೊಟ್ಟಿದ್ದಾರೆ, ಜಾಹೀರಾತುಗಳನ್ನು ಕೊಟ್ಟಿದ್ದಾರೆ. ಇವತ್ತು ನಿಮ್ಮ ಬಿಜೆಪಿ ಇನ್ನೊಂದು ಜಾಹೀರಾತು ಕೊಟ್ಟಿದೆ, ಕಾಂಗ್ರೆಸ್ ಡೇಂಜರ್ ಅಂತೇಳಿ ಕೊಟ್ಟಿದೆ. ಈ ಜಾಹೀರಾತಿನ ವಾರಿಗೆ ನಿಮ್ಮ ಪ್ರತಿಕ್ರಿಯೆ?
ಕಾಂಗ್ರೆಸ್ ಅವರಲ್ಲಿ ಸರ್ ಆರೋಗ್ಯವಾಗಿ ಮಾತಾಡಲಿಕ್ಕೆ ಏನಿಲ್ಲ.
ಓಕೆ
ಮೋದಿಜಿ ಅವ್ರಿಗೆ ಅಬ್ಯೂಸ್ ಮಾಡಿ, ಮೋದಿಜಿ ಅವರ ಬಗ್ಗೆ ಬೈದು ಪಬ್ಲಿಕ್ನಲ್ಲಿ ಬೈ, ಆಮೇಲೆ ಈ ಥರ ಸುಳ್ಳು ಆರೋಪ ತಗೊಂಡು ಬಂದು ಪೇಪರ್ ಆಡ್ಕೊಡಿ. ಇದು ಬಿಟ್ಟು ಕಾಂಗ್ರೆಸ್ ಅವರು ಬೇರೆ ಏನು ಕರ್ನಾಟಕದಲ್ಲಿ ಆರೋಗ್ಯವಾಗಿ ಮಾಡ್ತಾ ಇಲ್ಲ. ಎರಡು ಸಾವಿರ ನಾಲ್ಕುನೂರಿಂದ ಹದಿನಾಲ್ವರೆ ನನ್ನ ಕೈನಲ್ಲಿ ಡೇಟಾ ಇದೆ ಸರ್. ಎರಡು ಸಾವಿರ ನಾಲ್ಕುನೂರಿಂದ ಹದಿನಾಲ್ಕುವರೆ ತಾವು ನೋಡಿ, ಕರ್ನಾಟಕದಲ್ಲಿ ಯಾರೆಲ್ಲ ಸರ್ಕಾರದಲ್ಲಿ ಕೆಲಸ ಮಾಡಿದ್ರು ಅವರು ಸೆಂಟ್ರಲ್ ಗೌರ್ಮೆಂಟ್ನಲ್ಲಿ ಡ್ರಾಟ್ ರಿಲೀಫ್ ಹತ್ತೊಂಬತ್ತು ಸಾವಿರ ಐನೂರು ಕೋಟಿ ರೂಪಾಯಿ ಹೇಳಿದರು. ಆ ಟೈಮ್ನಲ್ಲಿ ಯು ಪಿ ಎ ಸರ್ಕಾರ ಒಂದು ಸಾವಿರ ಐನೂರು ಕೋಟಿ ರೂಪಾಯಿ ಕೊಟ್ಟಿದ್ರು, which is eight percent. ಎರಡು ಸಾವಿರ ಹದಿನಾಲ್ಕರಿಂದ ಇಪ್ಪತ್ತೆರಡುವರೆ ಇಲ್ಲಿರುವ ಸರ್ಕಾರ ಹದಿನೆಂಟು ಸಾವಿರ ಐನೂರು ಕೋಟಿ ರೂಪಾಯಿ ಹೇಳಿದರು. ಎನ್ ಡಿ ಎ ಮೋದಿ ಸರ್ಕಾರ ಏಳು ಸಾವಿರ ಕೋಟಿ ಕೊಟ್ಟಿದ್ರು, ಮೂವತ್ತೆಂಟು ಪರ್ಸೆಂಟ್.
ಓಕೆ
ಸೊ ಇವರು ಯು ಪಿ ಎದಲ್ಲಿ ಎಂಟು ಪರ್ಸೆಂಟ್ ಕೊಡ್ತಾರೆ ಕರ್ನಾಟಕಕ್ಕೂ, ಮೋದಿ ಅವರು ಮೂವತ್ತೆಂಟು ಪರ್ಸೆಂಟ್ ಕೊಡ್ತಾರೆ, ಇದು ಜಾಸ್ತಿ. ಆಮೇಲೆ ಎರಡು ಸಾವಿರ ಇಪ್ಪತ್ತ್ ಮೂರು ಇಪ್ಪತ್ನಾಲ್ಕನಲ್ಲಿ ಒಂದೇ ವರ್ಷದಲ್ಲಿ ಹದಿನೆಂಟು ಸಾವಿರ ಕೊಡಿ. ಕರ್ನಾ ತಮಿಳುನಾಡಿನಲ್ಲಿ ಇದೇ ಪ್ರಶ್ನೆ, ಡಿ ಎಂ ಕೆಯಲ್ಲಿ ಮೂವತ್ತೇಳು ಸಾವಿರ ಕೊಡಿ, ಕರ್ನಾಟಕದಲ್ಲಿ ಹದಿನೆಂಟು ಸಾವಿರ ಕೊಡಿ. ಏನ್ ಲಾಜಿಕ್ ಇದೆ? ಏನ್ ಲಾಜಿಕ್ ನಲ್ಲಿ ಹೇಳ್ತಾ ಇದ್ದಾರೆ? ಎಲ್ಲಾರು ಗೊತ್ತು, N D R F, S D R F, drought relief ಇದೆಲ್ಲ ಕೂಡ ಒಂದು ಫಾರ್ಮುಲಾ ಬೇಸ್ಡ್ ಅಪ್ರೋಚ್ ನಲ್ಲಿ ಬರ್ತದೆ. ಯಾವಾಗಲೂ ಮೋದಿಜಿ ಅವರು ಮೋಸ ಮಾಡಲ್ಲ. ಕರ್ನಾಟಕದಲ್ಲಿ ತಾವು ಡೆವಲಪ್ಮೆಂಟ್ ನೋಡಿ, ಏರ್ಪೋರ್ಟ್ಸ್ ನೋಡಿ, ಪೋರ್ಟ್ ನೋಡಿ, ಸೆಂಟ್ರಲ್ ಗೌರ್ಮೆಂಟ್ ಸ್ಕೀಮ್ಸ್ ನೋಡಿ, ಸಾಲಯೋರ ವ್ಯಾಪಾರಿ ಮಿತ್ರರು ಯಾರಿದ್ದಾರೆ, ಬಂದಿರುವ ಸುವರ್ಣಿಧಿ ನೋಡಿ, ಎಷ್ಟು ಮನೆ ಕಟ್ಕೊಟ್ಟಿದ್ದಾರೆ ನೋಡಿ. ಕಾಂಗ್ರೆಸ್ ಅವರು ಎಲ್ಲಿ ಕಂಪ್ಯಾರಿಸನ್ ಇಲ್ಲ, ಅದಕ್ಕೆ ಸುಳ್ಳು ಆರೋಪ ತಗೊಂಡು ಬಂದಿದ್ದಾರೆ ಸರ್.
ಸುಪ್ರೀಂ ಕೋರ್ಟ್ಗೆ ಹೋಗಿದ್ದಾರೆ ಕಾಂಗ್ರೆಸ್ನವರು. ಸುಪ್ರೀಂ
ಕರೆಕ್ಟ್ ಸರ್, ಇದು ಹೊಸ ಟ್ರೆಂಡು.
ಓಕೆ
ಸುಪ್ರೀಂ ಕೋರ್ಟ್ ಹೋಗಿದ್ದೀರ ಕೂಡ ಸುಪ್ರೀಂ ಕೋರ್ಟ್ ಏನ್ ಮಾಡ್ತಾರೆ? ಸರ್ಕಾರ ಫಾರ್ಮುಲಾ ನೋಡ್ತಾರೆ, ಎಷ್ಟು ಹೇಳಿದರು ಎಷ್ಟು ಕೊಟ್ಟು ಕೊಡ್ತಾರೆ ನೋಡ್ತಾರೆ. ಸುಪ್ರೀಂ ಕೋರ್ಟ್ ಎಕ್ಸ್ಟ್ರಾ ಏನ್ ಮಾಡ್ಲಿಕ್ಕೆ ಆಗ್ತದೆ ಸರ್? ಸರ್ಕಾರ ஒரு ನಿಯಮ ಪ್ರಕಾರ ಸರ್ಕಾರ ಆಗ್ತಾ ಇದ್ದಾರೆ ಅಷ್ಟೇ ಸುಪ್ರೀಂ ಕೋರ್ಟ್ ನೋಡ್ಲಿಕ್ಕೆ ಆಗ್ತದೆ. ಆ ನಿಯಮ ಪ್ರಕಾರ ಸರ್ಕಾರ ಆಗ್ತಾ ಇದೆ. ಸ್ಟೇಟ್ ಗೌರ್ಮೆಂಟು ಅವ್ರು ಏನೇನೋ ಫ್ರೀ ಬಿ ಹೇಳ್ಬಿಟ್ಟು, ಸರ್ ಸಿದ್ದರಾಮಯ್ಯ ಅವ್ರು ಹೇಳಿದ್ರು ಹತ್ತು ಕಿಜೋ ಅಕ್ಕಿ ಅಕ್ಕಿ ಕೊಡ್ತೀನಿ ನೀನು, ಒಂದು ಗ್ರಾಮ್ ಅಕ್ಕಿ ಕೊಟ್ಟಿದ್ದಾರಾ ಸರ್? ಸುಮ್ಮನೆ ಒಂದೊಂದು ಎಲೆಕ್ಷನ್ಗೂ ಒಂದೊಂದು ಡ್ರಾಮಾ, ಇವಾಗ ಸೊಂಬು ಡ್ರಾಮಾ.
ಇದು ಅಣ್ಣಾಮಲೈ ಅವರ ಮತ್ತು ಕ್ಯಾಮರಾ ಪರ್ಸನ್ ಸಂತೋಷ್ ಜೊತೆ ರವಿ ಶಿವರಾಮ್, Asianet Suvarna News, Bengaluru.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.